ಬಿಗ್ ಬಾಸ್ ಕನ್ನಡ 11 ಈ ಸೀಸನ್ಗೆ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದು ನಿಮಗೆಲ್ಲ ಗೊತ್ತಿದೆ. ಒಬ್ಬರು ರಜತ್ ಹಾಗೂ ಇನ್ನೊಬ್ಬರು ಶೋಭಾ ಶೆಟ್ಟಿ ಅವರು. ಇಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟ್. ಮನೆಗೆ ಬರ್ತಿದ್ದಂಗೆ ಬೇರೆ ಸ್ಪರ್ಧಿಗಳು ಇವರನ್ನ ನೋಡಿದ ಹೆದರುತ್ತಾ ಇದ್ದಾರೆ. ಈಗಾಗಲೇ ಒಂದು ಟಾಸ್ಕ್ನಲ್ಲಿ ಸುರೇಶ್ ಹಾಗೂ ರಜತ್ ಅವರಿಗೆ ತುಂಬಾನೇ ಜಗಳ ಆಗತ್ತೆ. ರಜತ್ ಅವರು ಕೆಟ್ಟ ಪದಗಳಿಂದ ಸುರೇಶ್ ಅವರನ್ನ ಬೈತಾರೆ. ಇದೇ ಕಾರಣಕ್ಕೆ ಸುರೇಶ್ ಅವರು ನಾನು ಮನೆಯಿಂದ ಹೊರಗೆ ಹೋಗ್ತೀನಿ, ನನ್ನನ್ನು ಕಳಿಸಿ ಬಿಗ್ ಬಾಸ್ ಅಂತ ಹೇಳ್ತಾ ಇದ್ದಾರೆ. ಇದೇ ಉದ್ದೇಶಕ್ಕಾಗಿ ಹನುಮಂತು ಅವರು ಸಹ ರಜತ್ ಅವರಿಗೆ ಸಮಾಧಾನವನ್ನ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ. ಇಷ್ಟೊಂದು ಕೋಪ ಒಳ್ಳೇದಲ್ಲ, ಕೋಪ ಎಲ್ರಿಗೂ ಬರುತ್ತೆ, ಇಷ್ಟೊಂದು ಕೋಪ ಒಳ್ಳೇದಲ್ಲ ಅಂತ ಹನುಮಂತು ಹೇಳೋದಕ್ಕೆ ಹೋಗಿದ್ದಾಗ ಏನೋ ಏನೋ ಮಾಡ್ಕೊಳ್ತೀಯಾ ನೀನು ಅಂತ ಗೋಲ್ಡ್ ಸುರೇಶ್ ಮೇಲೆ ಇದ್ದ ಕೋಪನ ಹನುಮಂತ ಅವ್ರ ಮೇಲೆ ತೋರಿಸ್ತಾರೆ. ನಾನು ಕುರಿ ಕಾಯೋನು, ಸಿಟೀಲಿ ನಿಂತರ ಇಡ್ಲಿ ಸಾಂಬಾರ್ ತಿನ್ಕೊಂಡ್ ಬಂದಿಲ್ಲ, ಮುದ್ದೆ ತಿನ್ಕೊಂಡು ಬಂದಿರೋನು. ನಾನು ಕೋಪ ಮಾಡಿಲ್ಲ ಅಂದ್ರೆ ನನ್ನ ಕೈಲಿ ಏನೂ ಆಗಲ್ಲ ಅಂತ ತಿಳ್ಕೊಂಬೇಡ. ನನ್ನ ಸುದ್ದಿಗೆ ನೀನು ಬರೋಕ್ ಹೋಗ್ಬೇಡ, ಸುರೇಶ್ ಮಾವನ ಹತ್ರ ಇಟ್ಕೊಂಬಿಡು. ನನ್ನ ಸುದ್ದಿಗೆ ಬಂದ್ರೆ ನೀವೊಂದು ಮಾಡಿದ್ರೆ ನಾನು ಇನ್ನೊಂದೇ ಮಾಡಿಬಿಟ್ಟು ಹೋಗೋದು ಅಂತ ಹೇಳಿ ನೇರವಾಗಿ ಹನುಮಂತು ರಜತ್ ಅವರಿಗೆ ಟಕ್ಕರ್ ಕೊಡ್ತಾನೆ. ಇನ್ನು ಮುಂದೆ ಯಾವ ರೀತಿ ಜಗಳಗಳು ಕಂಟಿನ್ಯೂ ಆಗತ್ತೆ ಹಾಗೂ ಯಾವ ರೀತಿಯಲ್ಲಿ ಟಾಸ್ಕನ್ನು ಮುಂದೆ ತಗೊಂಡು ಹೋಗ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.